ನಮಸ್ಕಾರ. ಕರ್ಮ ಅನ್ನೋ ಪದ ಕೇಳಿದ ತಕ್ಷಣ ನಮ್ಮ ಮನಸ್ಸಿಗೆ ಬರೋದೇ ಒಂದು ಬ್ಯಾಲೆನ್ಸ್ ಶೀಟ್. ಪಾಪ ಪುಣ್ಯ, ಒಳ್ಳೇದು ಕೆಟ್ಟದು, ಏನೋ ಒಂದು ಲೆಕ್ಕಾಚಾರ.
ಹೌದು,
ಆದ್ರೆ ಎಷ್ಟೋ ಸಲ ನಾನು ಯಾರಿಗೂ ಕೆಟ್ಟದು ಮಾಡಿಲ್ಲ, ಆದ್ರೂ ನನಗೇಕೆ ಹೀಗೆ ಅಂತ ಅನಿಸುತ್ತೆ ಅಲ್ವಾ?
ಖಂಡಿತ ಎಲ್ಲರಿಗೂ ಆ ಪ್ರಶ್ನೆ ಬಂದೇ ಬರುತ್ತೆ.
ಹಾಗಾದ್ರೆ ಈ ಕರ್ಮದ ಲೆಕ್ಕಾಚಾರ ನಾವು ಅನ್ಕೊಂಡಷ್ಟು ಸರಳವಾಗಿಲ್ಲ. ಇದೊಂದು ದೊಡ್ಡ ವ್ಯವಸ್ಥೆ.
ಹೌದು,
ಇವತ್ತು ನಾವು ಆ ವ್ಯವಸ್ಥೆಯ ಆಳಕ್ಕಿಳಿದು ಅದರ ನಿಯಮಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಅದ್ಭುತವಾದ ವಿಷಯ.
ಇದಕ್ಕಾಗಿ ನಾವು ಗರುಡ ಪುರಾಣ, ಭಗವದ್ಗೀತೆ ಮತ್ತು ಉಪನಿಷತ್ತುಗಳಲ್ಲಿ ಏನ್ ಹೇಳಿದ್ದಾರೆ ಅಂತ ನೋಡೋಣ. ನಮ್ಮ ಗುರಿ ಇಷ್ಟೇ: ಕರ್ಮ ಅಂದ್ರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ ಮತ್ತು ಮುಖ್ಯವಾಗಿ ಈ ಸಂಕೋಲೆಯಿಂದ ಹೊರಬರೋದು ಹೇಗೆ ಅಂತ ತಿಳ್ಕೊಳ್ಳೋದು.
ಉಪನಿಷತ್ತುಗಳು ಸಂಸ್ಕಾರ ಅನ್ನೋ ಒಂದು ಅದ್ಭುತ ಪರಿಕಲ್ಪನೆಯನ್ನು ಪರಿಚಯಿಸುತ್ತವೆ. ನಾವು ಮಾಡುವ ಪ್ರತಿಯೊಂದು ಕೆಲಸ, ಅಷ್ಟೇ ಯಾಕೆ ನಮ್ಮ ಪ್ರತಿಯೊಂದು ಯೋಚನೆ ಕೂಡ ನಮ್ಮ ಆತ್ಮದ ಮೇಲೆ ಒಂದು ಸೂಕ್ಷ್ಮವಾದ ಗುರುತನ್ನು ಬಿಟ್ಟು ಹೋಗುತ್ತೆ.
ಓ, ಒಂದು ಒಂದು ಹಳೆ ರೆಕಾರ್ಡ್ ಮೇಲೆ ಗೀರು ಬಿದ್ದ ಹಾಗೇನಾ? ಆ ಗೀರು ಮತ್ತೆ ಹಾಡು ಪ್ಲೇ ಮಾಡಿದಾಗ ಅದೇ ಜಾಗದಲ್ಲಿ ಸದ್ದು ಮಾಡುವ ಹಾಗೆ ಈ ಸಂಸ್ಕಾರಗಳು ನಮ್ಮ ಜೀವನದಲ್ಲಿ ಮತ್ತೆ ಮತ್ತೆ ಪ್ರಕಟವಾಗುತ್ವಾ?
ಅದ್ಭುತವಾದ ಹೋಲಿಕೆ, ಖಂಡಿತ ಹಾಗೆ. ಆದಿಶಂಕರಾಚಾರ್ಯರು ತಮ್ಮ ವಿವೇಕ ಚೂಡಾಮಣಿಯಲ್ಲಿ ಇದನ್ನೇ ಹೇಳೋದು. ಈ ಸಂಸ್ಕಾರಗಳೇ ಜೀವವನ್ನು ಸಂಸಾರ ಚಕ್ರದಲ್ಲಿ, ಅಂದ್ರೆ ಜನನ ಮರಣದ ಸುಳಿಯಲ್ಲಿ ಬಂಧಿಸುತ್ತವೆ.
ಓಕೆ,
ಇದಕ್ಕಾಗಿಯೇ ಬೃಹದಾರಣ್ಯಕ ಉಪನಿಷತ್ತು ಸ್ಪಷ್ಟವಾಗಿ ಹೇಳುತ್ತದೆ, ಯಥಾಕರ್ಮ ಯಥಾಶ್ರುತಂ. ಅಂದರೆ ಒಬ್ಬನು ಹೇಗೆ ಕರ್ಮ ಮಾಡುತ್ತಾನೋ ಮತ್ತು ಹೇಗೆ ತಿಳಿಯುತ್ತಾನೋ ಹಾಗೆಯೇ ಆಗುತ್ತಾನೆ. ನಮ್ಮ ಕ್ರಿಯೆಗಳೇ ನಮ್ಮ ಸ್ವರೂಪವನ್ನು ಕೆತ್ತುತ್ತವೆ.
ಸರಿ, ಇದು ಅರ್ಥವಾಯಿತು. ಆದ್ರೆ ನನ್ನ ಮೂಲ ಪ್ರಶ್ನೆಗೆ ಬರೋಣ. ನಾವು ನೋಡ್ತೀವಿ, ಒಳ್ಳೆಯವರಿಗೆ ಕಷ್ಟ ಬರುತ್ತೆ, ಕೆಟ್ಟವರು ಆರಾಮಾಗಿ ಇರ್ತಾರೆ. ಇದು ಕರ್ಮದ ನಿಯಮಕ್ಕೆ ವಿರುದ್ಧ ಅಲ್ವಾ? ಆಕ್ಷನ್ ಆದ ತಕ್ಷಣ ರಿಯಾಕ್ಷನ್ ಆಗ್ಬೇಕಲ್ವೇ?
ಬಹಳ ಬಹಳ ಮುಖ್ಯವಾದ ಪ್ರಶ್ನೆ. ಇಲ್ಲೇ ನಮ್ಮ ಋಷಿಗಳು ಕರ್ಮವನ್ನು ಮೂರು ವಿಧಗಳಾಗಿ ವಿಂಗಡಿಸುವುದರ ಜಾಣ್ಮೆ ಇರೋದು. ಯಾಕೆಂದ್ರೆ ಎಲ್ಲಾ ಕರ್ಮಗಳ ಫಲ ತಕ್ಷಣ ಸಿಗೋದಿಲ್ಲ. ಇದನ್ನು ಒಂದು ಕಾಸ್ಮಿಕ್ ಕ್ರೆಡಿಟ್ ಕಾರ್ಡ್ ಅಕೌಂಟ್ ಥರ ಯೋಚನೆ ಮಾಡ್ಬೋದು.
ಹ್ಮ್ ಕಾಸ್ಮಿಕ್ ಕ್ರೆಡಿಟ್ ಕಾರ್ಡ್, ಇದು ಇಂಟ್ರೆಸ್ಟಿಂಗ್ ಆಗಿದೆ, ವಿವರಿಸಿ.
ಮೊದಲನೇದು ಸಂಚಿತ ಕರ್ಮ. ಇದು ನಮ್ಮ ಅಸಂಖ್ಯಾತ ಜನ್ಮಗಳಿಂದ ನಾವು ಮಾಡಿದ ಖರ್ಚು, ಅಂದ್ರೆ ನಮ್ಮೆಲ್ಲ ಕರ್ಮಗಳ ಒಟ್ಟು ಸಾಲ ಅಥವಾ ಒಟ್ಟು ಬ್ಯಾಲೆನ್ಸ್.
ಹ್ಮ್
ಅದು ಎಷ್ಟು ದೊಡ್ಡದಿದೆ ಅಂತ ನಮಗೆ ನೆನಪೇ ಇರೋದಿಲ್ಲ.
ಹ್ಮ್
ಯೋಗ ವಾಸಿಷ್ಠದಲ್ಲಿ ಹೇಳುವ ಹಾಗೆ ಕರ್ಮಬಂಧ ಪುನರ್ಭವ, ಕರ್ಮವು ಪುನರ್ಜನ್ಮಕ್ಕೆ ಬಂಧಿಸುತ್ತದೆ.
ಹ್ಮ್
ಈ ಸಂಚಿತ ಕರ್ಮವೇ ಆ ಬಂಧನಕ್ಕೆ ಮೂಲ ಕಾರಣ.
ಹೌದು, ಅಂದ್ರೆ ನಮ್ಮ ಕ್ರೆಡಿಟ್ ಕಾರ್ಡಿನ ಒಟ್ಟು ಬಾಕಿ ಇದ್ದ ಹಾಗೆ. ಸರಿ, ಹಾಗಾದ್ರೆ ಎರಡನೆಯದು?
ಎರಡನೆಯದು ಪ್ರಾರಬ್ಧ ಕರ್ಮ. ಇದು ಆ, ಒಟ್ಟು ಸಾಲದಲ್ಲಿ ಈ ತಿಂಗಳು ನಾವು ಕಟ್ಟಲೇಬೇಕಾದ ಮಿನಿಮಮ್ ಡ್ಯೂ.
ಓಕೆ.
ಇದು ಆ ಸಂಚಿತ ಕರ್ಮದ ರಾಶಿಯಿಂದ ಪಕ್ವವಾಗಿ ಈ ಜನ್ಮದಲ್ಲಿ ಫಲ ಕೊಡಲು ಸಿದ್ಧವಾಗಿ ಬಂದಿರೋ ಭಾಗ. ನಮ್ಮ ಇಂದಿನ ಕುಟುಂಬ, ಆರೋಗ್ಯ, ಆಯುಸ್ಸು, ಜೀವನದ ಪ್ರಮುಖ ಘಟನೆಗಳು ಇವೆಲ್ಲ ಪ್ರಾರಬ್ಧ. ಇದನ್ನು ನಾವು ತಪ್ಸ್ಕೊಳ್ಳೋಕಾಗಲ್ಲ.
ಅಂದ್ರೆ
ಇದು ಬತ್ತಳಿಕೆಯಿಂದ ಬಿಟ್ಟ ಬಾಣದ ಹಾಗೆ.
ಅಂದ್ರೆ ನಮ್ಮ ಇವತ್ತಿನ ಕಷ್ಟ ಸುಖಗಳು ನಾವು ಈ ಜನ್ಮದಲ್ಲಿ ಏನ್ ಮಾಡಿದ್ದೇವೆ ಅನ್ನೋದಕ್ಕಿಂತ ನಮ್ಮ ಹಳೇ ಬ್ಯಾಲೆನ್ಸ್ ಶೀಟಿಂದ ಬಂದಿರೋದು ಅಂತ ಆಯ್ತು. ಇದು ಸ್ವಲ್ಪ ನಿರಾಶೆ ತರಿಸುತ್ತೆ. ನಮ್ ಕೈಯಲ್ಲಿ ಏನೂ ಇಲ್ವಾ ಹಾಗಾದ್ರೆ?
ಖಂಡಿತ ಇದೆ. ಅಲ್ಲಿಗೆ ಮೂರನೇ ವಿಧ ಬರೋದು, ಆಗಾಮಿ ಕರ್ಮ.
ಆಗಾಮಿ ಕರ್ಮ.
ಹೌದು, ಇದು ನಮ್ಮ ಇವತ್ತಿನ ಖರ್ಚು. ನಾವು ಈ ಕ್ರೆಡಿಟ್ ಕಾರ್ಡನ್ನು ಈಗ ಹೇಗೆ ಬಳಸ್ತೀವಿ ಅನ್ನೋದು. ನಾವು ಬೇಕಿದ್ರೆ ಇನ್ನೂ ಸಾಲ ಮಾಡಬಹುದು ಅಥವಾ ಬುದ್ಧಿವಂತಿಕೆಯಿಂದ ಖರ್ಚು ಮಾಡಿ ಹಳೇ ಸಾಲ ತೀರಿಸಲು ಶುರು ಮಾಡಬಹುದು.
ಆಹಾ.
ನಮ್ಮ ಇಂದಿನ ಆಯ್ಕೆಗಳು, ನಮ್ಮ ಪುರುಷಾರ್ಥ ಅಥವಾ ಸ್ವಪ್ರಯತ್ನಕ್ಕೆ ಇಲ್ಲಿ ಸಂಪೂರ್ಣ ಸ್ವಾತಂತ್ರ್ಯವಿದೆ. ಈ ಆಗಾಮಿ ಕರ್ಮವೇ ನಾಳಿನ ಸಂಚಿತ ಕರ್ಮವಾಗುವುದು.
ವಾಹ್! ಸಂಚಿತ ಅಂದ್ರೆ ಒಟ್ಟು ಬಾಕಿ, ಪ್ರಾರಬ್ಧ ಅಂದ್ರೆ ಈ ತಿಂಗಳ ಬಿಲ್, ಆಗಾಮಿ ಅಂದ್ರೆ ಇವತ್ತಿನ ಖರ್ಚು. ಈ ಹೋಲಿಕೆಯಿಂದ ಕರ್ಮದ ಮೂರು ವಿಧಗಳು ಕ್ರಿಸ್ಟಲ್ ಕ್ಲಿಯರ್ ಆಯ್ತು.
ಹೌದು, ಗರುಡ ಪುರಾಣವು ಈ ಮೂರನ್ನು ಒಟ್ಟಿಗೆ ಒಂದು ಶ್ಲೋಕದಲ್ಲಿ ಬಹಳ ಸುಂದರವಾಗಿ ಹಿಡಿದಿಡ್ತದೆ. ಸಂಚಿತಂ ವ್ಯತಿಕ್ರಾಂತಂ ಪ್ರಾರಬ್ಧಂ ಚಾನುಶೇಷಿತಂ ತ್ರಿವಿಧಂ ಕರ್ಮಣಾಂ ಪ್ರೋಕ್ತಂ ತ್ರೈಲೋಕ್ಯ ಸಚರಾಚರೇ. ಇದರ ಅರ್ಥ, ಮೂರು ಲೋಕಗಳಲ್ಲಿ ಚರಾಚರ ಜೀವಿಗಳಿಗೆ ಕರ್ಮವು ಮೂರು ವಿಧವೆಂದು ಹೇಳಲ್ಪಟ್ಟಿದೆ. ಸಂಚಿತ ಅಂದ್ರೆ ಸಂಗ್ರಹವಾದದ್ದು, ಪ್ರಾರಬ್ಧ ಅಂದ್ರೆ ಫಲ ನೀಡಲು ಆರಂಭಿಸಿದ್ದು ಮತ್ತು ಆಗಾಮಿ ಅಂದ್ರೆ ಭವಿಷ್ಯದಲ್ಲಿ ಬರಲಿರುವುದು.
ಸರಿ, ಈ ಬ್ಯಾಲೆನ್ಸ್ ಶೀಟ್ ಅರ್ಥವಾಯ್ತು. ಆದ್ರೆ ಒಂದು ಪ್ರಶ್ನೆ ಕಾಡುತ್ತಿದೆ. ನಾವು ಒಳ್ಳೆ ಕೆಲ್ಸ ಮಾಡಿ, ಅಂದ್ರೆ ಒಳ್ಳೆ ಆಗಾಮಿ ಕರ್ಮ ಮಾಡಿ ಹಳೇ ಸಾಲವನ್ನು ತೀರಿಸಬಹುದಲ್ವೇ? ಹಾಗಾದ್ರೆ ಶಾಸ್ತ್ರಗಳು ಕರ್ಮವನ್ನು ನಾಶ ಮಾಡುವ ಅಥವಾ ಸುಡುವ ಬಗ್ಗೆ ಯಾಕೆ ಮಾತನಾಡುತ್ತವೆ? ಸುಮ್ಮನೆ ಅನುಭವಿಸಿ ತೀರಿಸಿದ್ರೆ ಆಯ್ತಲ್ಲ.
ಇದು ಬಹಳ ಸೂಕ್ಷ್ಮವಾದ ಪಾಯಿಂಟ್. ಸಮಸ್ಯೆ ಇರೋದೇ ಅಲ್ಲಿ. ಒಂದು ಕರ್ಮದ ಫಲವನ್ನು ಅನುಭವಿಸುವಾಗ ನಾವು ಸುಮ್ಮನೆ ಅನುಭವಿಸುವುದಿಲ್ಲ.
ಹೌದು, ಅದಕ್ಕೆ ಪ್ರತಿಕ್ರಿಯೆ ನೀಡ್ತೀವಿ.
ಕರೆಕ್ಟ್. ಸುಖ ಬಂದರೆ ಹಿಗ್ಗತ್ತೇವೆ, ದುಃಖ ಬಂದರೆ ಕುಗ್ಗತ್ತೇವೆ. ಈ ಪ್ರತಿಕ್ರಿಯೆಯೇ ಮತ್ತೊಂದು ಹೊಸ ಆಗಾಮಿ ಕರ್ಮವನ್ನು ಸೃಷ್ಟಿಸುತ್ತದೆ. ಇದು ಎಂದಿಗೂ ಮುಗಿಯದ ಸರಪಳಿ ಆಗ್ತದೆ. ಆ ಕ್ರೆಡಿಟ್ ಕಾರ್ಡ್ ಸಾಲವನ್ನು ತೀರಿಸುವಾಗ ಮತ್ತೊಂದು ಕಾರ್ಡ್ ಬಳಸಿ ಹೊಸ ಸಾಲ ಮಾಡಿದ ಹಾಗೆ.
ಅಂದ್ರೆ ಈ ಅಕೌಂಟನ್ನು ಝೀರೋ ಮಾಡೋದು ಬಹುತೇಕ ಅಸಾಧ್ಯ.
ಹೌದು. ಅದಕ್ಕಾಗಿಯೇ ಭಗವದ್ಗೀತೆಯು ಜ್ಞಾನಾಗ್ನಿಯ ಪರಿಕಲ್ಪನೆಯನ್ನು ಮುಂದಿಡ್ತದೆ. ಕರ್ಮವನ್ನು ಅನುಭವಿಸಿ ತೀರಿಸುವುದಲ್ಲ, ಜ್ಞಾನವೆಂಬ ಅಗ್ನಿಯಲ್ಲಿ ಅದನ್ನು ಸುಟ್ಟು ಬೂದಿ ಮಾಡಬೇಕು.
ಜ್ಞಾನಾಗ್ನಿ.
ಹೌದು. ಈ ಶ್ಲೋಕ ನೋಡಿ ಎಷ್ಟು ಶಕ್ತಿಯುತವಾಗಿದೆ. ಯಸ್ಯ ಸರ್ವೇ ಸಮಾರಂಭಾಃ ಕಾಮಸಂಕಲ್ಪವರ್ಜಿತಾಃ ಜ್ಞಾನಾಗ್ನಿ ದಗ್ಧ ಕರ್ಮಾಣಂ ತಮಾಹುಹು ಪಂಡಿತಂ ಬುಧಾಹ. ಅಂದರೆ ಯಾರ ಎಲ್ಲಾ ಕಾರ್ಯಗಳೂ ವೈಯಕ್ತಿಕ ಆಸೆ ಮತ್ತು ಸಂಕಲ್ಪಗಳಿಂದ ಮುಕ್ತವಾಗಿವೆಯೋ ಮತ್ತು ಯಾರ ಕರ್ಮಗಳು ಜ್ಞಾನ ಎಂಬ ಅಗ್ನಿಯಲ್ಲಿ ಸುಟ್ಟು ಹೋಗಿವೆಯೋ ಅವನನ್ನೇ ಜ್ಞಾನಿಗಳು ಪಂಡಿತನೆಂದು ಕರೆಯುತ್ತಾರೆ.
ಜ್ಞಾನಾಗ್ನಿ, ಜ್ಞಾನವೆಂಬ ಅಗ್ನಿ ಕರ್ಮದ ಬೀಜಗಳನ್ನೇ ಹುರಿದು ಬಿಟ್ರೆ ಅವು ಮತ್ತೆ ಮೊಳಕೆ ಒಡೆಯೋದಿಲ್ಲ. ಅದ್ಭುತ ಪರಿಕಲ್ಪನೆ. ಹಾಗಾದ್ರೆ ಈ ಜ್ಞಾನಾಗ್ನಿಯನ್ನು ಹೊತ್ತಿಸುವುದು ಹೇಗೆ? ನಮ್ಮ ಶಾಸ್ತ್ರಗಳು ಯಾವ ದಾರಿಗಳನ್ನು ತೋರಿಸುತ್ತವೆ?
ಮುಖ್ಯವಾಗಿ ನಾಲ್ಕು ಮಾರ್ಗಗಳನ್ನು ಉಲ್ಲೇಖಿಸಲಾಗಿದೆ. ಮೊದಲನೆಯದು ನೀವು ಹೇಳಿದಂತೆ ಜ್ಞಾನ ಮಾರ್ಗ. ಇದು ನಾನು ಈ ದೇಹ ಅಥವಾ ಮನಸ್ಸಲ್ಲ, ನಾನು ಜನನ ಮರಣಗಳಿಲ್ಲದ ಶಾಶ್ವತ ಆತ್ಮ ಎಂದು ಅರಿಯುವುದು.
ಅಂದ್ರೆ ಇದಕ್ಕಾಗಿ ತುಂಬಾ ಓದುಕೊಂಡು ಪಂಡಿತರಾಗ್ಬಿಟ್ಟಾ?
ಇಲ್ಲ, ಖಂಡಿತ ಇಲ್ಲ. ಇದು ಬೌದ್ಧಿಕ ಜ್ಞಾನಕ್ಕಿಂತ ಹೆಚ್ಚಾಗಿ ಅನುಭವದ ಜ್ಞಾನ. ಈ ಅರಿವು ಬಂದಾಗ ಕರ್ಮಕ್ಕೆ ಅಂಟಿಕೊಳ್ಳನು ನಾನು ಎಂಬ ಅಹಂಕಾರವೇ ಇರುವುದಿಲ್ಲ. ಆಗ ಕರ್ಮದ ಫಲಗಳು ನಮಗೆ ಅಂಟುವುದಿಲ್ಲ.
ಹ್ಮ್
ಗೀತೆ ಹೇಳುವಂತೆ,
ಜ್ಞಾನೇನ ತು ತದಜ್ಞಾನಂ ಯೇಷಾಂ ನಾಶಿತಮಾತ್ಮನಃ ತೇಷಾಮಾದಿತ್ಯವಜ್ಞಾನಂ ಪ್ರಕಾಶಯತಿ ತತ್ಪರಂ.
ಅಂದ್ರೆ ಜ್ಞಾನದಿಂದ ಯಾರ ಅಜ್ಞಾನವು ನಾಶವಾಗಿದೆಯೋ ಅವರಿಗೆ ಆ ಜ್ಞಾನವು ಸೂರ್ಯನು ಕತ್ತಲನ್ನು ಓಡಿಸುವಂತೆ ಪರಮಸತ್ಯವನ್ನು ತೋರಿಸುತ್ತದೆ.
ಸರಿ, ಎರಡನೇ ದಾರಿ ಯಾವುದು?
ಎರಡನೇದು ಕರ್ಮಯೋಗ ಅಥವಾ ನಿಷ್ಕಾಮ ಕರ್ಮ. ಇದು ನಮ್ಮೆಲ್ಲರಿಗೂ ಹೆಚ್ಚು ಪ್ರಾಯೋಗಿಕವಾದದ್ದು.
ನಿಷ್ಕಾಮ ಕರ್ಮ.
ಹೌದು, ಅಂದ್ರೆ ಫಲದ ಬಗ್ಗೆ ಯಾವುದೇ ಆಸಕ್ತಿ ಇಲ್ಲದೆ ತನ್ನ ಕರ್ತವ್ಯವನ್ನು ದೈವಕ್ಕೆ ಅರ್ಪಣೆ ಎಂಬಂತೆ ಮಾಡುವುದು. ಹೀಗೆ ಮಾಡಿದಾಗ ಕ್ರಿಯೆ ನಡೆದರೂ ಅದರ ಫಲವು ಮಾಡುವವನಿಗೆ ಅಂಟುವುದಿಲ್ಲ. ಆಗ ಹೊಸ ಆಗಾಮಿ ಕರ್ಮ ಸೃಷ್ಟಿಯಾಗುವುದೇ ಇಲ್ಲ. ಗೀತೆಯ ಅತ್ಯಂತ ಪ್ರಸಿದ್ಧ ಶ್ಲೋಕ ಅದನ್ನೇ ಹೇಳೋದು, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ.
ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಕರ್ಮ ಮಾಡುವುದರಲ್ಲಿ ಮಾತ್ರ ನಿನಗೆ ಅಧಿಕಾರವಿದೆ, ಅದರ ಫಲಗಳಲ್ಲಿ ಎಂದಿಗೂ ಇಲ್ಲ.
ನಿಖರವಾಗಿ.
ಓಕೆ, ಜ್ಞಾನ ಮತ್ತು ಕರ್ಮ. ಇನ್ನು ಮೂರನೆಯದು?
ಮೂರನೆಯ ಮತ್ತು ಅತ್ಯಂತ ಶಕ್ತಿಶಾಲಿ ಮಾರ್ಗ ಭಕ್ತಿ ಮಾರ್ಗ. ಜ್ಞಾನ ಮತ್ತು ಕರ್ಮಯೋಗ ಕಷ್ಟ ಎನಿಸಿದವರಿಗೆ ಭಕ್ತಿಯು ಸುಲಭವಾದ ಮತ್ತು ನೇರವಾದ ದಾರಿ ಅಂತ ಶಾಸ್ತ್ರಗಳು ಹೇಳ್ತವೆ.
ಆದರೆ ಒಂದು ನಿಮಿಷ, ಕೇವಲ ದೇವರ ನಾಮ ಹೇಳಿದ್ರೆ ಸಾಕು, ಕರ್ಮದ ಪರ್ವತಗಳೇ ಸುಟ್ಟು ಹೋಗ್ತವೆ ಅಂತಾರೆ. ಇದು ಕೇಳಲು ಸ್ವಲ್ಪ ಅತಿಶಯೋಕ್ತಿ ಎನಿಸೋದಿಲ್ಲವೇ? ಇದರ ಹಿಂದಿನ ತರ್ಕವಾದರೂ ಏನು?
ಹ್ಮ್ ಒಳ್ಳೆಯ ಪ್ರಶ್ನೆ. ಇದು ಕೇವಲ ಯಾಂತ್ರಿಕವಾಗಿ ನಾಮ ಹೇಳುವುದಲ್ಲ. ಶ್ರದ್ಧೆ ಮತ್ತು ಶರಣಾಗತಿಯಿಂದ ಹೇಳಿದಾಗ ನಾನು ಮಾಡುವನು ಎಂಬ ಅಹಂಕಾರ ಕರಗುತ್ತದೆ.
ಓ, ಓ, ಹಾಗೆ.
ಎಲ್ಲವನ್ನೂ ಆ ದೈವವೇ ನಡೆಸುತ್ತಿದೆ ಎಂಬ ಭಾವ ಬಂದಾಗ ಕರ್ಮದ ಜವಾಬ್ದಾರಿ ನಮ್ಮ ಮೇಲೆ ಬೀಳೋದಿಲ್ಲ. ಗರುಡ ಪುರಾಣವು ಇದರ ಶಕ್ತಿಯನ್ನು ಹೀಗೆ ಒತ್ತಿ ಹೇಳುತ್ತದೆ.
ಹರೇರ್ನಾಮ ಸ್ಮರಣ ಮಾತ್ರೇಣ ಪುಣ್ಯಾಣಾಂ ಕ್ಷಯಃ ಭವೇತ್.
ಹರೇರ್ನಾಮ ಸ್ಮರಣ ಮಾತ್ರೇಣ ಪುಣ್ಯಾಣಾಂ ಕ್ಷಯಃ ಭವೇತ್.
ಅಂದ್ರೆ ಕೇವಲ ಹರಿಯ ನಾಮಸ್ಮರಣೆಯಿಂದ ಪಾಪಗಳು ನಾಶವಾಗುತ್ತವೆ. ಇಲ್ಲಿ ಗಮನಿಸಿ, ಪಾಪ ಮಾತ್ರವಲ್ಲ, ಪುಣ್ಯವೂ ನಾಶವಾಗುತ್ತದೆ.
ಪುಣ್ಯವೂ ನಾಶವಾಗುತ್ತಾ?
ಹೌದು, ಯಾಕೆಂದ್ರೆ ಮೋಕ್ಷಕ್ಕೆ ಪಾಪ ಕಬ್ಬಿಣದ ಸಂಕೋಲೆಯಾದರೆ ಪುಣ್ಯ ಬಂಗಾರದ ಸಂಕೋಲೆ, ಎರಡೂ ಬಂಧನವೇ.
ತಪಸ್ಸು ಮತ್ತು ಪ್ರಾಯಶ್ಚಿತ್ತ ಅಂದ್ರೆ ಉಪವಾಸ, ವ್ರತ, ದಾನ, ತೀರ್ಥಯಾತ್ರೆ ಇವುಗಳ ಮೂಲಕ ನಮ್ಮನ್ನು ನಾವು ಶುದ್ಧೀಕರಣ ಮಾಡಿಕೊಳ್ಳುವುದು. ಇದು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪಪಟ್ಟು ಅದನ್ನು ಸರಿಪಡಿಸಿಕೊಳ್ಳುವ ವಿನಮ್ರ ಪ್ರಯತ್ನ.
ಈ ಎಲ್ಲ ಮಾರ್ಗಗಳು ಕೇಳಲು ಅದ್ಭುತವಾಗಿವೆ. ಆದರೆ ಇಂದಿನ ವೇಗದ ಜೀವನದಲ್ಲಿ ನಾಳೆ ಬೆಳಿಗ್ಗೆಯಿಂದಲೇ ನಾವು ಏನ್ ಮಾಡಬಹುದು? ಇದು ಕೇವಲ ದೊಡ್ಡ ಪಾಪಪುಣ್ಯಗಳಿಗೆ ಮಾತ್ರ ಸೀಮಿತವೇ?
ಖಂಡಿತ ಇಲ್ಲ. ಕರ್ಮದ ಸೃಷ್ಟಿ ಕೇವಲ ಬಾಹ್ಯ ಕ್ರಿಯೆಗಳಿಂದ ಅಲ್ಲ, ಅದು ಮನಸ್ಸಿನಲ್ಲೇ ಆರಂಭವಾಗುತ್ತದೆ.
ಮನಸ್ಸಿನಲ್ಲಿಯೇ?
ಹೌದು, ಗರುಡ ಪುರಾಣ ಸ್ಪಷ್ಟವಾಗಿ ಎಚ್ಚರಿಸುತ್ತದೆ. ಮನಸೈವ ಪಾಪಂ ಕುರ್ಯಾದ್ ಮನಸ ಏವ ಪವಿತ್ರ್ಯತೆ. ಅಂದರೆ ಪಾಪವು ಮನಸ್ಸಿನಲ್ಲಿಯೇ ಮಾಡಲ್ಪಡುತ್ತದೆ ಮತ್ತು ಶುದ್ಧತೆಯು ಮನಸ್ಸಿನಲ್ಲಿಯೇ ಸಾಧಿಸಲ್ಪಡುತ್ತದೆ. ಅದರಿಂದ ನಾವು ನಾಲ್ಕು ಪ್ರಾಯೋಗಿಕ ಹೆಜ್ಜೆಗಳನ್ನು ಇಡಬಹುದು. ಮೊದಲನೆಯದು ಮನಃಶುದ್ಧಿ. ಅಂದರೆ ದ್ವೇಷ, ಅಸೂಯೆ, ಕೋಪ ಇವುಗಳನ್ನು ಮನಸ್ಸಿನಿಂದಲೇ ತೆಗೆದುಹಾಕುವುದು. ಯಾರಾದರೂ ನಮಗೆ ಕೆಟ್ಟದ್ದು ಮಾಡಿದರೆ ಅವರನ್ನು ಕ್ಷಮಿಸುವುದು.
ಕ್ಷಮಿಸುವುದು ಕಷ್ಟ ಅಲ್ವಾ?
ಕಷ್ಟ, ಆದರೆ ಅಸಾಧ್ಯವಲ್ಲ. ಮಹಾಭಾರತ ಹೇಳುತ್ತದೆ, ಕ್ಷಮಾಧರ್ಮ ಕ್ಷಮಾಯಜ್ಞ ಕ್ಷಮಾ ವೇದಾಹ ಕ್ಷಮಾ ಶ್ರುತಂ. ಕ್ಷಮಿಸುವುದೇ ಧರ್ಮ, ಕ್ಷಮಿಸುವುದೇ ಯಜ್ಞ. ಕ್ಷಮಿಸುವುದರಿಂದ ನಾವು ಒಂದು ಕರ್ಮದ ಸರಪಳಿಯನ್ನು ಅಲ್ಲಿಗೆ ಮುರಿಯುತ್ತೇವೆ. ಎರಡನೆಯದು ನಾಮಸ್ಮರಣೆ. ಇದು ಅತ್ಯಂತ ಸುಲಭವಾದದ್ದು. ಪ್ರತಿದಿನ ಐದು ನಿಮಿಷವಾದರೂ ಸಾಕು, ಶ್ರದ್ಧೆಯಿಂದ ದೇವರ ನಾಮ ಜಪಿಸುವುದು.
ಐದೇ ನಿಮಿಷ.
ಅಷ್ಟಾದರೂ ಸಾಕು. ಭಾಗವತ ಪುರಾಣವು ಇದರ ಶಕ್ತಿಯನ್ನು ಹೀಗೆ ವರ್ಣಿಸುತ್ತದೆ. ಸಂಕೇತ್ಯಂ ಪಾರಿಹಾಸ್ಯಂ ವಾ ಸ್ತೋಭಂ ಹೇಲನಮೇವ ವಾ ವೈಕುಂಠ ನಾಮಗ್ರಹಣಂ ಅಶೇಷಾಘಾಹರಂ ವಿಧುಹು.
ಅಂದ್ರೆ?
ತಮಾಷೆಗಾಗಿ ಅಜಾಗರೂಕತೆಯಿಂದ ಹೇಳಿದರೂ ಸಹ ಭಗವಂತನ ನಾಮವು ಎಲ್ಲಾ ಪಾಪಗಳನ್ನು ನಾಶಪಡಿಸುತ್ತದೆ. ಅಂದಮೇಲೆ ಶ್ರದ್ಧೆಯಿಂದ ಮಾಡಿದರೆ ಅದರ ಪರಿಣಾಮ ಎಷ್ಟಿರಬಹುದು?
ನಿಜ. ಮೂರನೆಯದು.
ಮೂರನೆಯದು ಸಜಾಗ್ರತೆ, ಅಂದ್ರೆ ಮೈಂಡ್ಫುಲ್ನೆಸ್. ಯಾವುದೇ ಕಾರ್ಯ ಮಾಡುವ ಮುನ್ನ, ಮಾತನಾಡುವ ಮುನ್ನ ಒಂದು ಕ್ಷಣ ನಿಂತು ಅರಿವಿನಿಂದ ಇರುವುದು. ಇದೊಂದು ರೀತಿ ನಮ್ಮ ಆಗಾಮಿ ಕರ್ಮವನ್ನು ಸೃಷ್ಟಿಸುವ ಮೊದಲು ಇರುವ ಒಂದು ಪಾಸ್ ಬಟನ್.
ಪಾಸ್ ಬಟನ್ ಚೆನ್ನಾಗಿದೆ.
ಆಗ ನಾವು ನನ್ನ ಈ ಮಾತಿನಿಂದ, ಈ ಕೆಲಸದಿಂದ ಬಂಧನ ಸೃಷ್ಟಿಯಾಗುತ್ತದೆಯೇ ಎಂದು ಯೋಚಿಸಬಹುದು. ಯೋಗವಾಸಿಷ್ಠದ ಈ ಮಾತು ಗಮನಿಸಿ. ಯದ್ಭಾವ್ಯಂ ತದ್ಭವತ್ಯೇವ ಯದ್ಭಾವ್ಯಂ ತದ್ಭವಿಷ್ಯತಿ ತಸ್ಮಾದಾತ್ಮಾನಂ ಆತ್ಮಾನಂ ಜಾಗೃತಂ ಕುರು ಸರ್ವದಾ.
ಇದರರ್ಥ?
ಯಾವುದು ಆಗಬೇಕೋ ಅದು ಆಗಿಯೇ ತೀರುತ್ತದೆ. ಆದ್ದರಿಂದ ನಿನ್ನ ಆತ್ಮನನ್ನು ಯಾವಾಗಲೂ ಜಾಗೃತವಾಗಿರಿಸು. ಮತ್ತು ನಾಲ್ಕನೆಯದು ಆತ್ಮವಿಚಾರ. ಇದು ಜ್ಞಾನ ಮಾರ್ಗದ ತಿರುಳು. ನಾನು ಯಾರು ಎಂದು ನಿರಂತರವಾಗಿ ಪ್ರಶ್ನಿಸುವುದು.
ನಾನು ಯಾರು?
ಹೌದು, ಈ ದೇಹ, ಈ ಮನಸ್ಸು, ಈ ಭಾವನೆಗಳು ಇವು ಯಾವೂ ನಾನಲ್ಲದಿದ್ದರೆ ಹಾಗಾದರೆ ನಿಜವಾದ ನಾನು ಯಾರು ಎಂದು ಶೋಧಿಸುವುದು. ಬೃಹದಾರಣ್ಯಕ ಉಪನಿಷತ್ತಿನ ಮಹಾವಾಕ್ಯ ಇದನ್ನೇ ಹೇಳುತ್ತದೆ, ಅಯಂ ಆತ್ಮ ಬ್ರಹ್ಮ.
ಅಯಮಾತ್ಮ ಬ್ರಹ್ಮ, ಈ ಆತ್ಮನೇ ಬ್ರಹ್ಮ.
ಹೌದು, ಈ ಅರಿವು ಮೂಡಿದಾಗ ಕರ್ಮ ಮಾಡುವ ಕರ್ತೃವೇ ಇಲ್ಲವಾಗುತ್ತಾನೆ.
ಇದು ಬಹಳ ಆಳವಾದ ವಿಷಯ. ಆದ್ರೆ ಈ ಎಲ್ಲಾ ಮಾರ್ಗಗಳನ್ನು ಅನುಸರಿಸಿದ ಮೇಲೂ ಒಂದು ಸೂಕ್ಷ್ಮವಾದ ಅಪಾಯವಿದೆ ಅಲ್ವಾ? ನೋಡು, ನಾನು ಆಧ್ಯಾತ್ಮಿಕ, ನಾನು ಇಷ್ಟು ಜಪ ಮಾಡುತ್ತೇನೆ, ನಾನು ಎಲ್ಲರನ್ನೂ ಕ್ಷಮಿಸುತ್ತೇನೆ ಎಂಬ ಒಂದು ಆಧ್ಯಾತ್ಮಿಕ ಅಹಂಕಾರ ಬೆಳೆದು ಬಿಡಬಹುದು.
ಖಂಡಿತ, ನೀವು ಸರಿಯಾದ ಜಾಗಕ್ಕೆ ಬೊಟ್ಟು ಮಾಡಿದ್ದೀರಿ. ಶಾಸ್ತ್ರಗಳು ಇದನ್ನು ಬಂಗಾರದ ಸಂಕೋಲೆ ಅಂತ ಕರೆಯುತ್ತವೆ.
ಬಂಗಾರದ ಸಂಕೋಲೆ?
ಹೌದು, ಕಬ್ಬಿಣದ ಸಂಕೋಲೆ ಇರಲಿ, ಬಂಗಾರದ ಸಂಕೋಲೆ ಇರಲಿ, ಎರಡೂ ಬಂಧನವೇ. ಕರ್ಮಬಂಧನದಿಂದ ಸಂಪೂರ್ಣ ಮುಕ್ತಿ ಸಿಗುವುದು ಕರ್ತೃತ್ವ ಭಾವ, ಅಂದ್ರೆ ನಾನು ಮಾಡುವನು ಎಂಬ ಭಾವನೆ ಸಂಪೂರ್ಣವಾಗಿ ಅಳಿದಾಗ ಮಾತ್ರ.
ಓ,
ಎಲ್ಲವನ್ನೂ ಆ ಪರಮಾತ್ಮನೇ ಮಾಡಿಸುತ್ತಿದ್ದಾನೆ ಎಂಬ ಶರಣಾಗತಿ ಬಂದಾಗ ಹೊಸ ಕರ್ಮಗಳು ಸೃಷ್ಟಿಯಾಗುವುದೇ ಇಲ್ಲ.
ಅಂದ್ರೆ ಸಂಚಿತ ಕರ್ಮವು ಜ್ಞಾನ ಮತ್ತು ಭಕ್ತಿಯಿಂದ ಸುಟ್ಟು ಹೋಗಬೇಕು. ಆಗಾಮಿ ಕರ್ಮವು ಅನಾಸಕ್ತಿಯಿಂದ ಮತ್ತು ಜಾಗೃತಿಯಿಂದ ನಿಲ್ಲಬೇಕು ಮತ್ತು ಪ್ರಾರಬ್ಧ ಕರ್ಮವನ್ನು ಸಹನೆಯಿಂದ ಅನುಭವಿಸಿ ಮುಗಿಸಬೇಕು. ಈ ಮೂರು ಆದಾಗ ಮುಕ್ತಿ.
ನಿಖರವಾಗಿ ಹೇಳಿದಿರಿ. ಆಗ ಜೀವವು ಮುಕ್ತವಾಗುತ್ತದೆ. ಗರುಡ ಪುರಾಣವು ಅಂತಿಮವಾಗಿ ಹೀಗೆ ಘೋಷಿಸುತ್ತದೆ.
ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ತಥಾ ಮುಕ್ತಿ ಸ್ಯಾತ್ ಕರ್ಮನಾಶೇನ ನಾನ್ಯಥಾ ಜನ್ಮನಾಶನಂ.
ಅಂದರೆ ನಿಜವಾದ ಜ್ಞಾನದ ಅಗ್ನಿಯು ಎಲ್ಲಾ ಕರ್ಮಗಳನ್ನು ಬೂದಿಯಾಗಿಸುತ್ತದೆ. ಕರ್ಮನಾಶದಿಂದಲೇ ಮುಕ್ತಿ ಸಾಧ್ಯ. ಪುನರ್ಜನ್ಮವನ್ನು ಕೊನೆಗೊಳಿಸಲು ಬೇರೆ ಯಾವುದೇ ದಾರಿಯಿಲ್ಲ.
ಅದ್ಭುತ! ಇವತ್ತಿನ ಚರ್ಚೆಯಿಂದ ನನಗೊಂದು ವಿಷಯ ಸ್ಪಷ್ಟವಾಯಿತು. ಕರ್ಮದ ನಿಯಮ ಇರೋದು ನಮ್ಮನ್ನು ಶಿಕ್ಷಿಸಲಿಕ್ಕಲ್ಲ, ಬದಲಿಗೆ ನಮ್ಮನ್ನು ಶುದ್ಧೀಕರಿಸಿ ನಮ್ಮ ನಿಜವಾದ ಸ್ವರೂಪಕ್ಕೆ ಮರಳಿಸಲು.
ಹೌದು.
ನಮ್ಮ ಪ್ರತಿಯೊಂದು ಆಲೋಚನೆ, ಮಾತು ಮತ್ತು ಕೃತ್ಯ ನಮ್ಮ ಸಂಕೋಲೆಯೂ ಆಗಬಹುದು ಅಥವಾ ಮುಕ್ತಿಯ ಕೀಲಿಯೂ ಆಗಬಹುದು. ಶಾಸ್ತ್ರಗಳು ದಾರಿ ತೋರಿವೆ. ಜಾಗ್ರತೆಯಿಂದ ಬದುಕುವುದು, ನಿಷ್ಕಾಮವಾಗಿ ಕರ್ಮ ಮಾಡುವುದು, ದೈವವನ್ನು ಸ್ಮರಿಸುವುದು ಮತ್ತು ನಿಜವಾದ ನಾನು ಯಾರೆಂದು ಅರಿಯುವುದು, ಇವು ನಮ್ಮ ಕೈಯಲ್ಲಿರುವ ಆಯ್ಕೆಗಳು.
ನಾನೊಂದು ಅಂತಿಮ ಆಲೋಚನೆಯನ್ನು ಬಿಟ್ಟು ಹೋಗುತ್ತೇನೆ. ಶಾಸ್ತ್ರಗಳು ಕರ್ಮವನ್ನು ಸುಡುವುದರ ಬಗ್ಗೆ ಮಾತನಾಡುತ್ತವೆ. ಆದರೆ ಈ ಸುಡುವುದು ಎಂದರೆ ನಾಶಪಡಿಸುವುದು ಮಾತ್ರವಲ್ಲ, ಬದಲಿಗೆ ಪರಿವರ್ತಿಸುವುದು, ಟ್ರಾನ್ಸ್ಫಾರ್ಮ್ ಎಂದಾದರೆ?
ಪರಿವರ್ತಿಸುವುದೇ?
ಹೌದು. ನಮ್ಮ ಪ್ರಾರಬ್ಧ ಕರ್ಮವು ತರುವ ಪ್ರತಿಯೊಂದು ಸವಾಲು, ನೋವು ಅಥವಾ ಕಷ್ಟವು ನಮಗೆ ಸಿಕ್ಕ ಶಿಕ್ಷೆ ಎಂದು ಭಾವಿಸುವ ಬದಲು, ಅದು ನಾವು ಈಗ ಚರ್ಚಿಸಿದ ನಾಲ್ಕು ಮಾರ್ಗಗಳಲ್ಲಿ ಒಂದನ್ನು, ಜ್ಞಾನ, ಕರ್ಮ, ಭಕ್ತಿ ಅಥವಾ ಆತ್ಮವಿಚಾರವನ್ನು ತೀವ್ರವಾಗಿ ಅಭ್ಯಾಸ ಮಾಡಲು ಸಿಕ್ಕ ಒಂದು ಪರಿಪೂರ್ಣ ಅವಕಾಶವಾದರೆ ಹೇಗಿರುತ್ತದೆ?
ವಾವ್!
ಆಗ ನಮ್ಮ ಕಷ್ಟಗಳೇ ನಮ್ಮ ಆಧ್ಯಾತ್ಮಿಕ ಸಾಧನೆಗೆ ಮೆಟ್ಟಿಲುಗಳಾಗುತ್ತವೆ. ಆಗ ಪ್ರಾರಬ್ಧವು ಶಾಪವಾಗುವುದಿಲ್ಲ, ವರವಾಗುತ್ತದೆ.
Project Sanatana ಪ್ರಾಮಾಣಿಕ ನೇಪಾಳಿ ರುದ್ರಾಕ್ಷ, ವಿಶೇಷ ಪವಿತ್ರ ರುದ್ರಾಕ್ಷ ಸಂಯೋಜನೆಗಳು ಮತ್ತು ಪೂಜೆಗೆ ಸೂಕ್ತವಾದ ವಿಗ್ರಹಗಳನ್ನು ಸಹ ಒದಗಿಸುತ್ತದೆ. ಇದು ನಿಮ್ಮ ಆಧ್ಯಾತ್ಮಿಕ ಪ್ರಯಾಣಕ್ಕೆ ನಿಜವಾದ ಮಾರ್ಗದರ್ಶಿ. ಇಂದೇ Project Sanatana ಡಾಟ್ ಕಾಮ್ಗೆ ಭೇಟಿ ನೀಡಿ ಮತ್ತು ನಮ್ಮ ಆಧ್ಯಾತ್ಮಿಕ ಉತ್ಪನ್ನಗಳನ್ನು ಅನ್ವೇಷಿಸಿ.